ಸ್ವಾಗತ, ನಾನು ಸತೀಶ್ ಪವಾರ್. ನಾವಿವತ್ತು ಚನ್ನಗಿರಿ ಪಟ್ಟಣದಲ್ಲಿರುವಂತಹ ಗಣಪತಿ ವೃತ್ತದಲ್ಲಿ ಒಂದು ಕಾಮಣ್ಣನ ಈ ಸಂಘಟನೆ ವತಿಯಿಂದ ಕೂರಿಸಿದ್ದಾರೆ. ನಿಜಕ್ಕೂ ಪ್ರತಿ ವರ್ಷವೂ ಸಹ ಈ ಗಣಪತಿ ವೃತ್ತದಲ್ಲಿ ಈ ಸಂಘಟನೆ ವತಿಯಿಂದ ಕಾಮನ್ನ ಕೂರಿಸಿ, ಹಾಗೇನೆ ಪ್ರತಿ ವರ್ಷವೂ ಸಹ ರಾತ್ರಿ 11 ಗಂಟೆಗೆ ಕಾಮದಹನವನ್ನು ಮಾಡ್ತಿದ್ದಾರೆ. ಕಾಮದಹನಕ್ಕೆ ಪಟ್ಟಣದ ಪ್ರತಿಯೊಂದು ಮನೆಯಿಂದನೂ ಸೌದೆ ಆಗಲಿ, ಒಂದು ಉಪ್ಪಿನ ಪ್ಯಾಕೆಟ್ ಆಗಲಿ ಎಲ್ಲರನ್ನು ಕೊಡ್ತಾರೆ. ಹಾಗೆಯೇ ಪ್ರತಿ ವರ್ಷವೂ ಸಹ ಆ ಒಂದು ಸಂಭ್ರಮ ಹಾಗೆ ಸಡಗರದಿಂದ ಆಚರಣೆ ಮಾಡುವಂತಹ ಈ ಕಾರ್ಯಕ್ರಮ ರಾತ್ರಿ 11, 11:30 ಸುಮಾರಿಗೆ ಕಾಮದಹನ ಸಹ ಆಗ್ತದೆ. ಅದೇ ರೀತಿ ಬೆಳಗ್ಗೆ 9 ಗಂಟೆಗೆ ಇಲ್ಲಿ ಇದೇ ವೃತ್ತದಿಂದ ಒಂದು ಹೋಳಿಯ ಒಂದು ಹಬ್ಬದ ಆಚರಣೆಯನ್ನು ಸಹ ಮಾಡಲಾಗ್ತದೆ. ನಿಜಕ್ಕೂ ಹೋಳಿ ಹಬ್ಬದ ಆಚರಣೆ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗ್ತದೆ. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಯುವಕರು ಬಣ್ಣವನ್ನು ಹಿಡಿದು, ಹಾಗೆಯೇ ಇಲ್ಲೂ ಸಹ ಗಣಪತಿ ವೃತ್ತದಲ್ಲಿ ಒಂದು ಮಡಿಕೆಯನ್ನು ಒಡೆಯುವಂಥ ಒಂದು ಸ್ಪರ್ಧೆಯನ್ನು ಸಹ ಏರ್ಪಡಿಸಿದ್ದಾರೆ. ಚನ್ನಗಿರಿ ಪಟ್ಟಣದ ಪ್ರತಿಯೊಬ್ಬ ನಾಗರಿಕರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಆ ಸಮಿತಿಯ ಸದಸ್ಯರಾಗಿರುವಂತಹ ಮಾರುತಿ ಆಗಲಿ, ವಿನಯ್ ಆಗಲಿ, ಎಲ್ಲರೂ ಸಹ ಆ ಚನ್ನಗಿರಿ ಪಟ್ಟಣದ ಜನರಲ್ಲಿ ಮನವಿಯನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಹೋಳಿ ಹಬ್ಬ ಒಂದು ಸಾಂಪ್ರದಾಯಿಕವಾದ ಒಂದು ಹಬ್ಬ ಆಗಿದ್ದು, ಎಲ್ಲ ಜನರು ಸಹ ಈ ಹೋಳಿ ಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಹಾಗೆ ಅಂತೇಳಿ ಈ ಸಂಘಟನೆ ವತಿಯಿಂದ ಮನವಿಯನ್ನ ಮಾಡ್ತಾ ಇದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ದಾವಣಗೆರೆಯ ಪತಂಜಲಿ ಯೋಗ ಕೇಂದ್ರದ ವತಿಯಿಂದ ಹೋಳಿ ಹಬ್ಬವನ್ನು ಶುಕ್ರವಾರ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಯೋಗಪಟುಗಳು ಯೋಗಾಭ್ಯಾಸದ ನಂತರ ಹೋಳಿ ಹಬ್ಬದ ಆಚರಣೆಯನ್ನು ಹಾಡು ಹೇಳುವ ಮೂಲಕ ಹಾಗೂ ನೃತ್ಯ ಮಾಡುವ ಮೂಲಕ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ವರದಿ ಸತೀಶ್ ಪವಾರ್.